ಘೋಸ್ಟಲ್ ಹಾಸ್ಟೆಲ್ನಲ್ಲಿ ಅತೃಪ್ತ ಆತ್ಮ. ಸ್ಥಳ: ಚಿಕ್ಕ ಊರಿನ ಹೊರವಲಯದಲ್ಲಿರುವ ಹಳೆಯ ಇಂಜಿನಿಯರಿಂಗ್ ಹಾಸ್ಟೆಲ್. ಸಮಯ: ನವೆಂಬರ್ ತಿಂಗಳು, ಗಾಳಿ ತುಂಬಿದ ಚಳಿಗಾಲ. ಅರ್ಜುನ್ ತನ್ನ ಹೊಸ ಕೋರ್ಸ್ಗೆ ಸೇರಿಕೊಂಡು ಹಾಸ್ಟೆಲ್ಗೆ ಬಂದ ಮೊದಲ ರಾತ್ರಿ. ಹಾಸ್ಟೆಲ್ ಒಂದು ಕಾಲದಲ್ಲಿ ಆಸ್ಪತ್ರೆಯಾಗಿ ಉಪಯೋಗವಾಗಿತ್ತು ಎಂಬುದು ಅವನಿಗೆ ಗೊತ್ತಿರಲಿಲ್ಲ. ಅದೊಂದು ರಾತ್ರಿ, ಮಧ್ಯರಾತ್ರಿ 2 ಗಂಟೆ. ಅರ್ಜುನ್ ಜಾಗೃತನಾಗಿದ್ದ. ಬಾಗಿಲ ಹೊರಗೆ ಯಾವುದೇ ಶಬ್ದವಿಲ್ಲ. ಆದರೆ ಒಮ್ಮೆ ಹಾಲ್ವೈನಲ್ಲೊಂದು ಅಜ್ಞಾತ ಹೆಜ್ಜೆಗಳ ಧ್ವನಿ ಕೇಳಿತು. ಮೊದಲು ಅವನು ಭ್ರಮೆ ಎಂದುಕೊಂಡ. ಆದರೆ ಮರುಕ್ಷಣದಲ್ಲಿ ಅವನ ಬಾಗಿಲಿಗೆ ತಟುಕೆಯ ಬಡಿತ. "ತಯಾರಾಗು, ನಾನು ಬರುತ್ತಿದ್ದೇನೆ" ಎಂಬ ಶಬ್ದ ಸ್ಪಷ್ಟವಾಗಿ ಕೇಳಿಬಂದಿದೆ. ಅರ್ಜುನ್ ಧೈರ್ಯದಿಂದ ಬಾಗಿಲು ತೆರೆದ. ಬಾಗಿಲು ಹೊರಗೆ ಯಾರೂ ಇರಲಿಲ್ಲ. ಆದರೆ ಹಾಸ್ಟೆಲ್ ಹಾಲ್ವೇನಲ್ಲಿ ಅಬ್ಬರದ ಗಾಳಿಯ ನಡುವೆ ಕೋಣೆ ಸಂಖ್ಯೆ 13ರ ಬಾಗಿಲು ತೆರೆದು ನಿಧಾನವಾಗಿ ಮುಚ್ಚುತ್ತಿದೆ. ಆ ಕೋಣೆ, ಅದು 10 ವರ್ಷಗಳಿಂದ ಖಾಲಿ ಇತ್ತು. ಯಾಕೆಂದರೆ ಕಳೆದ ಹಾಸ್ಟೆಲ್ ವಿದ್ಯಾರ್ಥಿ ಅಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದ. ಅರ್ಜುನ್ ಮುಂದೆ ತಿರುಗಿದ. ಹಠಾತ್ ಅವನ ಎದುರು ಯಾರೋ ಕಪ್ಪು ನಿಲುವಂಗಿ ಧರಿಸಿರುವ ಮುಖವಿಲ್ಲದ ಆಕೃತಿ. ಬಟ್ಟೆಗಳ ಮಧ್ಯೆ ತೊಳೆಯುತ್ತಿರುವ ರಕ್ತದ ಗುರುತುಗಳು. ಅವನ ಮೊಸಳೆ ಗಂಟೆ ಕೂಗಿದ. ಅರ್ಜುನ ಅಂತೂ ತಪ್ಪಿಸಿಕೊಂಡ. ಆದರೆ ಅಂದುಕೊಂಡಂತೆ ಅಲ್ಲ. ಅವನ ಮೇಲೆ ಆ ಆತ್ಮದ ಶಾಪ ಈಗ ಶುರು ಆಗಿತ್ತು. ಇನ್ನು ಮುಂದೆ ಮುಂದುವರಿದ ಕತೆ ಬೇಕೇ? ಬೇಕೆಂದರೆ ಈಗಲೇ subscribe and like this channel, guys.